ನಮಸ್ಕಾರ ವೀಕ್ಷಕರೇ, welcome to SPB Tailor Bro. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಯೂಟ್ಯೂಬಲ್ಲಿ ನಾವು ಬ್ಲೌಸ್ ಕ್ಲಾಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇದು ಪೇಡ್ ವರ್ಷನ್ ಇರುತ್ತೆ. ಅಂದರೆ ಬ್ಲೌಸ್ ಕ್ಲಾಸಲ್ಲಿ ನಿಮಗೆ ಕಂಪ್ಲೀಟಾಗಿ ಕಟಿಂಗ್ ಮತ್ತು ಸ್ಟಿಚಿಂಗ್ ಯಾವ ರೀತಿ ಮಾಡಬೇಕು ನಿನ್ನೆ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ವಿ. ಸೊ ಯಾವ ರೀತಿ ಎಲ್ಲ ಚೇಂಜಸ್ ನಮಗೆ ಕಟಿಂಗ್ ಮಾಡಿ ಆದಮೇಲೆ ಬರುತ್ತೆ ಮತ್ತೊಂದು ಸಮಸ್ಯೆ ಯಾವ ರೀತಿ ಬರುತ್ತೆ ಅಂತಕ್ಕಂಥದ್ದನ್ನು ಕ್ಲಿಯರ್ ಕಟ್ಟಾಗಿ ನಿಮಗೆ ಬ್ಲೌಸ್ ಕಟ್ಟಿಂಗಲ್ಲಿ ನಿಮಗೆ ತೋರಿಸಿದೆ ಯಾವ ರೀತಿ ಅಂಥೇಳಿ. ಈ ವಿಡಿಯೋ ಯಾರೆಲ್ಲ ನೋಡಿಲ್ಲ ದಯವಿಟ್ಟು ಡಿಸ್ಕ್ರಿಪ್ಷನಲ್ಲಿ ಅಥವಾ ಸ್ಕ್ರೀನ್ ಎಂಡಲ್ಲಿ ನಿಮಗೆ ಸಿಗುತ್ತೆ ವಿಡಿಯೋ, ಹೋಗಿ ಆ ವಿಡಿಯೋ ನೋಡ್ಕೊಂಡು ಬಂದು ಇದನ್ನು ಕಂಪ್ಲೀಟ್ ಮಾಡಿ, ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಸೊ ನಮ್ಗೆ ಸಮಸ್ಯೆ ಎಲ್ಲೆಲ್ಲಿ ಬರುತ್ತೆ ಬ್ಲೌಸ್ ಕಟ್ಟಿಂಗ್ ಆದಮೇಲೆ ಅಂತಕ್ಕಂಥದ್ದನ್ನು ಕ್ಲಿಯರಾಗಿ ಎನ್ಶೋರ್ ಮಾಡಿದ್ವಿ. ಸೊ ಸಾಕಷ್ಟು ಜನಕ್ಕೆ ಆಗುವಂಥ ಸಮಸ್ಯೆ ಒಂದೇ, ಏನು ಸಮಸ್ಯೆ ಅಂದರೆ ಬ್ಯಾಕಲ್ಲಿ ಅಷ್ಟೊಂದು ಸಮಸ್ಯೆ ಬರಲ್ಲ, ಬಟ್ ಫ್ರಂಟಲ್ಲಿ ಕಟ್ಟಿಂಗ್ ಮಾಡಿ ಆದಮೇಲೆ ಆಫ್ಟರ್ ಸ್ಟಿಚಿಂಗ್ ಮಾಡಿ ಆದಮೇಲೆ ಕಂಕುಳ ಭಾಗದಲ್ಲಿ ಏನಿದೆ ಈ ಏರಿಯಾದಲ್ಲಿ ಟೈಟ್ನೆಸ್ ಅಂತಕ್ಕಂಥದ್ದು ಬರುತ್ತೆ. ಮತ್ತು ಇಲ್ಲಿ ಹುಕ್ಸ್ ಏನು ಹಾಕ್ಕೊಳ್ತೀವಿ ನಾವು ಫ್ರಂಟ್ ಪಾರ್ಟಲ್ಲಿ ಏನು ಹುಕ್ಸ್ ಹಾಕ್ಕೊಳ್ತೀವಿ ಈ ಏರಿಯಾದಲ್ಲಿ ಬಹಳ ಟೈಟಾಗಿ ಬರುತ್ತೆ ಅನ್ನುವಂಥ ಕಂಪ್ಲೇಂಟ್ ಸಿಕ್ಕಾಪಟ್ಟೆ ಬರುತ್ತೆ. ಬಟ್ ಈ ಏರಿಯಾದಲ್ಲಿ ಯಾಕೆ ಬರುತ್ತೆ ಅಷ್ಟೊಂದು ಟೈಟಾಗಿ, ಏನು ಸಮಸ್ಯೆ ಇದೆ ಅಂತಕ್ಕಂಥದ್ದು ಎಲ್ಲದನ್ನು ಮತ್ತು ಬಹಳ ಸಿಂಪಲ್ಲಾಗಿ ನಿಮಗೆ ಕಲಿಸ್ಕೊಡುವಂಥ ಪ್ರಯತ್ನ. ಅದು ಕೂಡ ಜಸ್ಟ್ ಎಷ್ಟು ರೂಪಾಯಲ್ಲಿ, 89 ರೂಪಾಯಲ್ಲಿ ಮಾತ್ರ ನಿಮಗೆ ಬ್ಲೌಸ್ ಕಟಿಂಗು ಮತ್ತು ಸ್ಟಿಚಿಂಗನ್ನು ಕಲಿಸ್ಕೊಡ್ಲಾಗತ್ತೆ. 100% ನಿಮಗೆ 89 ರುಪೀಸ್. ಇದು ಬಂದು ಒಂದು ಮಂತ್ಲಿ ಕೋರ್ಸ್ ಆಗಿರುತ್ತೆ, ಒಂದು ಮಂತ್ಗೆ 89 ಇರುತ್ತೆ, ಓಕೆನಾ. ಸೊ ವೀಡಿಯೋಸ್ ಬಂದು ಮೆಂಬರ್ಸ್ ಓನ್ಲಿ ವಿಡಿಯೋ ಇರುತ್ತೆ. ಆಲ್ರೆಡಿ ಎಷ್ಟು ಜನ ಮೆಂಬರ್ಸ್ ಆಗಿದ್ರಿ ಪ್ರತಿಯೊಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳು ಮತ್ತು welcome to SPB Tailor Bro family. Master classes ಆ ಕ್ಲಾಸಸ್ಸು ಅಂತೇಳಿ ಸಿಕ್ಕಾಪಟ್ಟೆ ಅಮೌಂಟನ್ನು ಸ್ಪೆಂಡ್ ಮಾಡ್ತಾ ಇರ್ತಾರೆ ಕೆಲವೊಬ್ಬರು. ಹತ್ತತ್ರ ಅದು ಬಹಳ ರೇಟ್ ಇದೆ, ತುಂಬ ರೇಟ್ ಇದೆ. ಯಾಕಂದರೆ ನಾವೇ ಇವಾಗ ಆಲ್ರೆಡಿ ಎಲ್ರಿಗೂ ಪರಿಚಯ ಇದ್ದಂಗೆ ರಾಜಾರಾಣಿ ಕೋರ್ಸನ್ನು ನಾವು ಬೈ ಮಾಡಬೇಕು ಅಂದರೆ, 1 ಇಯರ್ ಪ್ಯಾಕೇಜನ್ನು ಬೈ ಮಾಡಬೇಕು ಅಂದರೆ ಹತ್ತತ್ರ 35,000ರಿಂದ 40,000 ಮೇಲ್ಪಟ್ಟು ಆ ಒಂದು ಕೋರ್ಸ್ ಇರುತ್ತೆ. ಸೊ ಅಷ್ಟು ದೊಡ್ಡ ಮಟ್ಟಕ್ಕೆ ನಿಮಗೆ ಅರ್ಥ ಆಗಬೇಕು ಅಂತಂದರೆ ಸ್ಟಾರ್ಟಿಂಗ್ ಇದು ಅರ್ಥ ಆಗಿರಬೇಕು, ಓಕೆನಾ. ನಾವು ಡೈರೆಕ್ಟ್ ಅವ್ರು ಹೇಳ್ತಾರೆ 0 to ನಾವು ನಿಮಗೇನು ಗೊತ್ತಿಲ್ಲ ಅಂದರೂ ನಾವು ಕಲಿಸ್ಕೊಡ್ತೀವಿ ಅಂತ ಹೇಳ್ತಾರೆ. ಬಟ್ ಏನೂ ಗೊತ್ತಿಲ್ಲದೆ ನಾವಲ್ಲಿ 40,000 ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಅಂತಂದರೆ ತುಂಬ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಅದಕ್ಕಿಂತ ಕಡಿಮೆ ರೇಂಜಿಗೆ ಇರುವಂಥ ಕೆಲವೊಂದು ಬೋಟಿಕ್ಗಳಾಗಿರಲಿ ಅಥವಾ ಟ್ರೈನರ್ಸ್ಗಳಾಗಿರಲಿ ನಿಮಗೆ ಇಂಟ್ರಡ್ಯೂಸನ್ನು ಮಾಡ್ತಾರೆ. ಮೋರ್ ದೆನ್ ನನ್ನ ಪ್ರಕಾರ ಅಟ್ಲೀಸ್ಟ್ ಅಂದರೂ ಕೂಡ ಒಂದು ಬ್ಲೌಸ್ ಕೋರ್ಸ್ಗೆ ಮಿನಿಮಮ್ ಒನ್ ಡೇ ವರ್ಕ್ಶಾಪ್ ಮಾಡಿದ್ದೀರ ಅಂತಂದರೂ ಕೂಡ ಅವರು 1500ರಿಂದ 2000 ರೂಪಾಯಿ ಚಾರ್ಜನ್ನು ಹಾಕ್ತಾರೆ. ಸೊ ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ನಿಮಗೆ ಅಂತಂದರೆ, ನಾನು ಇಷ್ಟು ಕಡಿಮೆ ಕೊಡ್ತಾ ಇದ್ದೀನಿ ಅಂತ ನಿಮಗೆ ಹೇಳ್ತಾ ಇಲ್ಲ. ನಾನು ಹೇಳುವಂಥದ್ದು ಉದ್ದೇಶ ಇಷ್ಟೇ, ನಿಮಗೆ ಇದೆಲ್ಲ ಕೋರ್ಸ್ ನಿಮಗೆ ಮುಂದೆ ಅಡ್ವಾನ್ಸ್ ಅವ್ರಿಗೆ ಯಾಕಂದ್ರೆ ಅಷ್ಟು ಕೊಡಲೇಬೇಕು, ಯಾಕಂದರೆ ಅವ್ರದ್ದೆಲ್ಲ ಅಡ್ವಾನ್ಸ್ ಆಗಿರುತ್ತೆ. ಆ ಕೋರ್ಸಸ್ ಎಲ್ಲ ನಿಮಗೆ ಅರ್ಥ ಆಗಬೇಕು ಅಂದರೆ ಮಿನಿಮಮ್ ಸ್ಟಾರ್ಟಿಂಗ್ ಬೇಸಿಕ್ ನಿಮಗೆ ಇದು ಗೊತ್ತಾಗಬೇಕು. ಇದು ಗೊತ್ತಾದರೆ ಆ ಕೋರ್ಸಸ್ ನಿಮಗೆ ಬೇರೆ ಎಲ್ಲೇ ಜಾಯ್ನ್ ಆದರೂ ಕೂಡ ನಿಮಗೆ ಬಹಳ ಈಸಿಯಾಗಿ ಪಿಕ್ ಮಾಡಿಬಿಡ್ತೀರ ಪಾಯಿಂಟ್ಸನ್ನು. ಅಂದ್ರೇನು, ಇದು ಅಂಗನವಾಡಿ ಇದ್ದಂಗೆ, ಸ್ಟಾರ್ಟಿಂಗ್ ಇದ್ದಂಗೆ, ಓಕೆನಾ.
ಸ್ಟಾರ್ಟಿಂಗ್ ಅಂಗನವಾಡಿ ಟ್ರೈನಿಂಗ್ ಇದ್ದಂಗೆ. ಸೊ ಇಲ್ಲಿಂದ ನೀವು ಹೋದರೆ ಒಂದು ಫಸ್ಟ್, ಸೆಕೆಂಡು, ಥರ್ಡ್ ಈ ರೀತಿ ನಿಮಗೆ ಅರ್ಥ ಆಗ್ತಾ ಬರುತ್ತೆ. ಸೊ ಹಾಗಾಗಿ ಇದು ಒಂದು ಜಸ್ಟ್ 89ಗೆ ಇರೋದ್ರಿಂದ ಅದರಲ್ಲೂ ಯೂಟ್ಯೂಬಲ್ಲೇ ಇರುತ್ತೆ ನಿಮಗೆ ಮೆಂಬರ್ಸ್ ಓನ್ಲಿ ವಿಡಿಯೋ. ಇದು ಯಾವ ರೀತಿ ಜಾಯ್ನ್ ಆಗಬೇಕು ಏನು ಅಂತಕ್ಕಂಥದ್ದೆಲ್ಲ ಡೀಟೇಲ್ಸನ್ನು ನಿಮಗೆ ಸ್ಕ್ರೀನ್ ಎಂಡಲ್ಲಿ ನಿಮಗೆ ಸಿಕ್ಬಿಡತ್ತೆ. ಅದರ ಲಿಂಕ್ ಕೂಡ ಕೊಟ್ಟಿರ್ತೀನಿ ಎಂಡಲ್ಲಿ. ಅಥವಾ ನಿಮಗೆ ಡಿಸ್ಕ್ರಿಪ್ಷನ್ ಓಪನ್ ಮಾಡೋಕ್ಕೆ ಬಂತು ಅಂತಂದರೆ, ಡಿಸ್ಕ್ರಿಪ್ಷನ್ ಅಂದರೆ ಏನಿಲ್ಲ, ನಿಮಗೆ ಇಲ್ಲಿ ನಾನು ಸ್ಕ್ರೀನ್ ಕೆಳಗಡೆ ಕಾಣ್ತಾ ಇರುತ್ತೆ, ಮೂರು ಅನ್ನೋ ಆಪ್ಷನ್ಸ್ ನಿಮಗೆ ತೋರಿಸ್ತಾ ಇರುತ್ತೆ. ಸೊ ಅಲ್ಲಿ ಕ್ಲಿಕ್ ಮಾಡಿದ್ರೆ ಒಳಗಡೆ ನಿಮಗೆ ಲಿಂಕ್ ಸಿಗುತ್ತೆ, ಜಾಯ್ನ್ ಯಾವ ರೀತಿ ಆಗಬೇಕು ಅಂತಕ್ಕಂಥದ್ದು. ಇಲ್ಲ ಅಂತಂದರೆ SPB tailor bro ಅಂತ ಹೊಡೆದ್ರೆ ಸಾಕು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜಾಯ್ನಿಂಗ್ ಆಪ್ಷನ್ ಬಟನ್ ಅಂತೂ ನಿಮಗೆ ಖಂಡಿತವಾಗ್ಲೂ ಮೇಲ್ಗಡೆನೇ ಸಿಕ್ಬಿಡುತ್ತೆ. ಇದು ಜಸ್ಟ್ 89 ರುಪೀಸ್ಗೆ ನಿಮಗೆ ಕೋರ್ಸ್ ಸಿಗುತ್ತೆ. ಕಂಪ್ಲೀಟ್ಲಿ ಬ್ಲೌಸ್ ಯಾವ ರೀತಿ ಕಟಿಂಗ್ ಮತ್ತು ಸ್ಟಿಚಿಂಗ್, ಯಾವುದೂ ಸಮಸ್ಯೆ ಇಲ್ಲಾರ್ದಂಗೆ ಪ್ರತಿಯೊಂದು. ಯಾಕೆ ಅಂತಂದರೆ ನಮಗೆ ನಾಲೆಡ್ಜ್ ಅನ್ನೋದು ಬಹಳ ಇಂಪಾರ್ಟೆಂಟ್. ಸೊ ಈ ರೀತಿಯಾಗಿರುತ್ತೆ. ಇದು ಬಿಗಿನರ್ಸ್ಗಾಯಿತು, ಓಕೆ. ಹೊಸಬರಿಗೆ ನಾನು ಎಲ್ಲೋ ಅಮೌಂಟನ್ನು 4,000 5,000 ಕೊಟ್ಟು ಕಲಿಯೋದನ್ನು ಜಸ್ಟ್ 89 ರೂಪಾಯಲ್ಲಿ ನೀವು ಮನೆಯಲ್ಲೇ ಕುತ್ಕೊಂಡು ಯೂಟ್ಯೂಬಲ್ಲೇ ನೀವು ಕಲಿಬಹುದು. ಸೊ ಇದರಲ್ಲಿ ಏನೇನು ಕಲಿಸ್ಕೊಡ್ಲಾಗತ್ತೆ ಅಂತಂದರೆ ಸ್ಟಾರ್ಟಿಂಗಿಂದ ನಮಗೆ ಮತ್ತು ಇನ್ನೊಂದು ಬಹಳ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ಯಾರು ಕಲಿಬೇಕು, ಯಾರು ಎಲಿಜಿಬಿಲಿಟಿ, ಅದು ಬಹಳ ಮುಖ್ಯ. ಯಾಕೆ ಅಂತಂದರೆ ಈಗ ನೋಡಿ, ನಿಮಗೆ ಬೇಕಾಗುವಂಥದ್ದು ನೀವು ಕಂಪಲ್ಸರಿ ಕೋರ್ಸ್ನ 89 ರುಪೀಸ್ಗೆ ಜಾಯ್ನ್ ಆಗ್ತಾ ಇದ್ದೀರಿ ನೀವು ಅಂತಂದರೆ ನಿಮ್ಮ ಹತ್ರ ಕಂಪಲ್ಸರಿ ಏನೇನು ಇರಬೇಕು ಅಂತಂದರೆ ಟೂಲ್ಸ್ ಇರಬೇಕು, ಪ್ಲಸ್ ಮೆಷಿನ್ ಇರಬೇಕು, ಇನ್ನೊಂದು ಬಹಳ ಇಂಪಾರ್ಟೆಂಟ್ ಪೇಷನ್ಸ್ ಅಂತಕ್ಕಂಥದ್ದು ಇರಬೇಕು, ಓಕೆನಾ. ಎಲ್ಲವೂ 89 ರುಪೀಸ್ ಪರ್ ಮಂತು ಅಂತಂದರೆ ಒಂದೇ ತಿಂಗಳಲ್ಲಿ ಕಲಿತೀನಿ ಅಂತಂದರೆ ಸುಳ್ಳು, ಓಕೆನಾ. ಒಂದೇ ತಿಂಗಳಲ್ಲಿ ಕಲೀಲಿಕ್ಕೆ ಆಗೋದಿಲ್ಲ. ಇವತ್ತಿಗೂ ನಾವು ಕಲಿತಾನೇ ಇದ್ದೀವಿ, ಅಡ್ವಾನ್ಸ್ ಅಡ್ವಾನ್ಸ್ ಆಗಿ ಬರ್ತಾನೆ ಇದೆ. ಹಾಗಾಗಿ ಒಂದು ತಿಂಗಳಲ್ಲಿ ಯಾರೂ ಕಂಪ್ಲೀಟ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಪೇಷನ್ಸ್ ಅನ್ನೋದು ಬಹಳ ಮುಖ್ಯ. ಆ ಪೇಷನ್ಸ್ ಇದ್ದವ್ರು ಮಾತ್ರ ಒಳಗಡೆ ಬನ್ನಿ. ಮಷಿನ್ ಕಂಪಲ್ಸರಿ ಇರಲೇಬೇಕು, ಇಂಡಸ್ಟ್ರಿಯಲ್ ಮಿಷಿನ್ ಇರಬೇಕು ಅಂತ ಏನೂ ಇಲ್ಲ. ಅಥವಾ ನಿಮಗೆ ಅಪ್ಗ್ರೇಡೆಡ್ ವರ್ಷನ್ ಮಿಷಿನೇ ಬೇಕು, ನಮ್ಮ ಮಿಷಿನ್ ಸಣ್ಣದಿದೆ ಅಂದ್ರೂ ತೊಂದರೆ ಇಲ್ಲ. ಒಟ್ಟು ನಿಮಗೆ daily minimum 2 to 4 hours stitch ಮಾಡಲಿಕ್ಕೆ ನಿಮ್ಮದೇ ಸ್ವಂತ ಮಿಷಿನ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ, ಬಹಳ ಬೇಗ ಕಲಿತೀರಿ. ಸೊ ಇವೆಲ್ಲ ಬೇಕು. ಇವನ್ನೆಲ್ಲ ನೀವು ಇಟ್ಕೊಂಡ್ರೆ ನೀವು ಈಗಲೇ ಜಾಯ್ನನ್ನು ಆಗ್ಬೋದು. ಇಲ್ಲ ಅಂದರೆ ದಯವಿಟ್ಟು ಇದನ್ನು ತೆಗೆದುಕೊಳ್ಳಿ, ತೆಗೆದುಕೊಂಡು ಜಾಯ್ನನ್ನು ಆಗಿ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಕಂಪಲ್ಸರಿ ಮಿಷಿನ್ ಬಹಳ ಮುಖ್ಯ. ಮಿಷಿನ್ ಇಲ್ಲಾಂದರೆ ನೀವು ಕಲೀಲಿಕ್ಕೆ ಸಾಧ್ಯನೇ ಇಲ್ಲ, ಓಕೆನಾ. ಇದಾದ ನಂತರ ಯಾವ ರೀತಿ ಜಾಯಿನ್ ಆಗಬೇಕು ಅಂತಕ್ಕಂಥದ್ದು ನಿಮಗೆ ಒಂದು ವೀಡಿಯೋ ಇದೆ, ಅದರ ಲಿಂಕು ಕೂಡ ಎಂಡಲ್ಲಿ ಕೊಟ್ಟಿರ್ತೀನಿ ಯಾವ ರೀತಿ ಜಾಯಿನ್ ಆಗಬೇಕು ಅಂತ ಹೇಳಿ. ಈಗ ಆಲ್ರೆಡಿ ಡೀಟೇಲ್ಸ್ನ ಹೇಳಿದ್ದೀನಿ. ಇದು ಕೋರ್ಸ್ ಬಂದು 89 ರುಪೀಸ್ ಮಾತ್ರ ಇರುತ್ತೆ. ಇನ್ ಕೇಸ್ ನಾನು 89 ರುಪೀಸ್ ತೊಗೊಂಡು ಪರ್ಚೇಸ್ ಮಾಡಿದ್ದೀನಿ ಸರ್, ನನಗೆ ವಾಟ್ಸಪ್ ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತಾ, ವಾಟ್ಸಪ್ ನಾವು ಯಾವ ರೀತಿ ನಾವು ಯಾರನ್ನ ಕನ್ಸಲ್ಟ್ ಮಾಡಬೇಕು ಅನ್ನೋದೊಂದು ಡೌಟ್ ಬರ್ಬೋದು ಎಲ್ರಿಗೂ. ನಾನೇನು ಹೇಳ್ತಾ ಇದ್ದೀನಿ, 89 ರುಪೀಸ್ಗೆ ನಿಮಗೆ ಜಸ್ಟ್ ವೀಡಿಯೋಸ್ ಬರ್ತಾ ಇರುತ್ತೆ, ಮೆಂಬರ್ಶಿಪ್ಗೆ ವೀಡಿಯೋಸ್ ನಿಮಗೆ ಸಿಗ್ತಾ ಇರುತ್ತೆ. ಬಟ್ ವಾಟ್ಸಪ್ ನಿಮಗೆ ಸಪೋರ್ಟ್ ಬೇಕು, ನಮಗೆ ಕನ್ಸಲ್ಟೆನ್ಸಿ ಸಪೋರ್ಟ್ ಬೇಕು ನಿಮಗೆ ಅಂತಂದರೆ ಅದರಲ್ಲೇ ಎರಡು ಆಪ್ಷನ್ಸ್ ಇದೆ. 115 89 ರುಪೀಸ್ದು ಬ್ಲೌಸ್ ಕ್ಲಾಸ್ ಅಂತ ಇದ್ದರೆ 159 ರುಪೀಸ್ದು ವಾಟ್ಸಪ್ ಮಾಡಬಹುದು ಅನ್ನುವಂಥ ಆಪ್ಷನ್ಸ್ ಇದೆ, ಕನ್ನಡದಲ್ಲೇ ಕೊಟ್ಟಿರ್ತೀನಿ. ಸೊ 159 ರುಪೀಸ್ ಪರ್ಚೇಸ್ ಮಾಡಿದ್ರು ಕೂಡ ನಿಮಗೆ ಇದೆಲ್ಲ ಕೋರ್ಸ್ ಜೊತೆಗೆ ವಾಟ್ಸಪ್ ಮಾಡಲಿಕ್ಕೆ ಅವಕಾಶ ಸಿಗುತ್ತೆ. ನನಗೆ ಇಲ್ಲಿ ಸಮಸ್ಯೆ ಇದೆ ಅಂತ ನೀವು ವಾಟ್ಸಪ್ ಹಾಕಿದ್ರೆ ನಾವು ಅದು ಎದಕ್ಕೆ ಬರ್ತಾ ಇದೆ ಏನು ಅಂತಕ್ಕಂಥ ವೆರಿಫೈ ಮಾಡಿ ನಿಮಗೆ ತಿಳಿಸ್ಕೊಡ್ತೇವೆ ವಾಟ್ಸಪ್ಪಲ್ಲಿ. ಓಕೆನಾ? ಈ ಸಪೋರ್ಟನ್ನು ಕೂಡ ನೀವು ತೆಗೆದುಕೊಳ್ಬೋದು. ಸರ್ ನನಗೆಲ್ಲ ಟೈಲರಿಂಗ್ ಬರುತ್ತೆ, ಎಲ್ಲ ಬರುತ್ತೆ, ಬ್ಲೌಸ್ ಕೂಡ ಸ್ಟಿಚಿಂಗ್ ಮಾಡಲಿಕ್ಕೆ ಬರುತ್ತೆ, ಬಟ್ ಸಣ್ಣ ಪುಟ್ಟ ಸಮಸ್ಯೆ ಇದೆ, ಸೊ ಅದನ್ನು ರೆಕ್ಟಿಫೈರ್ ಮಾಡಲಿಕ್ಕೆ ನೀವೇನಾದರೂ ಕನ್ಸಲ್ಟ್ ಫೀಸ್ ತೆಗೆದುಕೊಳ್ತೀರಾ ಅಂತಂದರೆ ಎಸ್ ಹೌದು, ಕನ್ಸಲ್ಟ್ ಫೀಸ್ನ ತೆಗೆದುಕೊಳ್ತೇವೆ. ಮಿನಿಮಮ್ ನಾವು ಮಂತ್ಲಿಗೆ 100 ರುಪೀಸ್ ಕನ್ಸಲ್ಟೆನ್ಸಿ ಫೀಸ್ನ ತೆಗೆದುಕೊಳ್ತೇನೆ. ಬ್ಲೌಸಿಗೆ ಮಾತ್ರ ಇದು. 1 ಮಂತಲ್ಲಿ ನಿಮಗೆ ಕಂಪ್ಲೀಟ್ ಆಕ್ಸೆಸ್ ಇರುತ್ತೆ. 1 ಮಂತ್ ನೀವು ವಾಟ್ಸಪ್ ಮುಖಾಂತರ ಚಾಟ್ ಮಾಡ್ಬೋದು. ನೀವು ಬ್ಲೌಸ್ ಸ್ಟಿಚಿಂಗಲ್ಲಿ ಏನೇ ಸಮಸ್ಯೆ ಇರಲಿ ಅಥವಾ ಕಟಿಂಗಲ್ಲಿ ಏನೇ ಸಮಸ್ಯೆ ಇರಲಿ ನೀವು ರೆಕ್ಟಿಫೈರ್ನ ಮಾಡ್ಕೊಳ್ಬೋದು. ಜಸ್ಟ್ ಒಂದು ಪಿಕ್ನ ಹಾಕಿ ನೀವು ಸಪೋರ್ಟನ್ನು ತೆಗೆದುಕೊಳ್ಬೋದು. ಇಲ್ಲ ಸರ್ ನನಗೆ ವಾಟ್ಸಪ್ ಬೇಕು, ಪ್ಲಸ್ ನಾನೊಂದು ಮೆಜರ್ಮೆಂಟ್ನ ಹೇಳ್ತೀನಿ, ನಿಮಗೆ ಕಳಿಸ್ತೀನಿ ಮೆಜರ್ಮೆಂಟ್, ಬಾಡಿ ಮೆಜರ್ಮೆಂಟ್ಸ್ನ ಕಳಿಸ್ತೀವಿ, ಅದರದ್ದೊಂದು ಡ್ರಾಫ್ಟಿಂಗ್ನ ಹಾಕಿ ನೀವು ನಮಗೆ ವಾಟ್ಸಪ್ ಸೆಂಡ್ ಮಾಡಲಿಕ್ಕಾಗತ್ತಂದರೆ 100% ಡ್ರಾಫ್ಟಿಂಗ್ ಹಾಕಿ ವಾಟ್ಸಪ್ ಸೆಂಡ್ ಮಾಡುತ್ತೇವೆ. ಇದು ಟೋಟ್ಲಿ ಕಂಪ್ಲೀಟ್ 1 ಮಂತ್ ಇರುತ್ತೆ, 100 ರುಪೀಸ್ ಮಾತ್ರ ಇರುತ್ತೆ. ವಾಟ್ಸಪ್ ನಂಬರ್ ನಿಮಗೆ ಇಲ್ಲಿ ಡಿಸ್ಪ್ಲೇ ಆಗ್ತಾ ಇರುತ್ತೆ ಮೇಲ್ಗಡೆ, ಅದು ನೋಡಿಕೊಂಡು ವಾಟ್ಸಪ್ನ ಮಾಡಿ. ಓಕೆನಾ? ಇನ್ ಕೇಸ್ ನಿಮಗೆ ವಾಟ್ಸಪ್ಗೆ ಜಲ್ದಿ ರಿಪ್ಲೈ ಬರಲಿಲ್ಲ ಅಂತಂದರೆ 100% ರಿಪ್ಲೈ ಕೊಡ್ತೀವಿ. ಯಾಕಂದರೆ ನಾನು ಆಲ್ರೆಡಿ ಪ್ರತಿಯೊಂದು ಮೆಸೇಜ್ಗೂ ನಾನು ಆನ್ಸರ್ನ ಕೊಡೋದ್ರಿಂದ, ಈಗ ಆಲ್ರೆಡಿ ಯೂಟ್ಯೂಬಲ್ಲಿ ನೋಡಿರ್ಬೋದು, ಫೇಸ್ಬುಕ್ಕಲ್ಲಿ ನೋಡಿರ್ಬೋದು. ಫೇಸ್ಬುಕ್ಕಲ್ಲಿ ಮಿಸ್ ಆಗ್ತಾ ಇದೆ ಕೊಡಲಿಕ್ಕೆ, ಯಾಕಂದರೆ ಸಾಕಷ್ಟು ಜನ ಫೇಸ್ಬುಕ್ಕಲ್ಲಿ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಜನ ಇದ್ದೀರಿ. ಸೊ ಅಲ್ಲಿ ನಮಗೆ ಪ್ರತಿ ಕಮೆಂಟ್ಗೂ ರಿಪ್ಲೈ ಕೊಡ್ಲಿಕ್ಕೆ ಬರ್ತಾ ಇಲ್ಲ, ಆಪ್ಷನ್ಸ್ ಇಲ್ಲಿ ನಮಗೆ ಸಿಗ್ತಾನೆ ಇಲ್ಲ, ಅಷ್ಟೊಂದು ಕಮೆಂಟ್ಸು ಮತ್ತು ಅಷ್ಟೊಂದು ಇದು ಬರ್ತಾ ಇದೆ ಫೇಸ್ಬುಕ್ಕಲ್ಲಿ. ಸೊ ಹಾಗಾಗಿ ಇನ್ಸ್ಟಾಗ್ರಾಮಲ್ಲೂ ಕೂಡ ಅಷ್ಟೇ ಸಿಕ್ಕಾಪಟ್ಟೆ ನೋಟಿಫಿಕೇಷನ್ ಬರುತ್ತೆ, ಸಿಕ್ಕಾಪಟ್ಟೆ ಮೆಸೇಜಸ್ ಬರ್ತಾ ಇರುತ್ತೆ. ಸೊ ಅಲ್ಲೂ ಕೂಡ ನಮಗೆ ಆನ್ಸರ್ ಕೊಡಲಿಕ್ಕೆ ಆಗ್ತಾ ಇಲ್ಲ. ಬಟ್ ಯೂಟ್ಯೂಬಲ್ಲಿ ಪ್ರತಿ ಕಮೆಂಟ್ಗೂ ನಾನು ನಿಮಗೆ ಆನ್ಸರ್ನ ಕೊಟ್ಟಿದ್ದೀನಿ. ಹಾಗಾಗಿನೇ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ದಲ್ಲಿ ನೋಡ್ತಕ್ಕಂಥವ್ರು ಪ್ರತಿಯೊಬ್ಬರು ಏನು ಫಾಲೋವರ್ಸ್ ಇದ್ದೀರಿ, ನೀವು ಆದಷ್ಟು ಸ್ವಿಚ್ಚನ್ನು ಮಾಡ್ಕೊಳ್ಳಿ ಯೂಟ್ಯೂಬ್ಗೆ. ಯಾಕಂದರೆ ಯೂಟ್ಯೂಬಲ್ಲಿ ಪ್ರತಿ ವೀಡಿಯೋಸ್ ಫುಲ್ಲಲ್ಲಿ ನಿಮಗೆ ಸಿಗುತ್ತೆ, ಫುಲ್ ವೀಡಿಯೋಸ್ ಇರುತ್ತೆ. ಆಲ್ಮೋಸ್ಟ್ ನನ್ನ ವೀಡಿಯೋಸ್ ಎಲ್ಲ ಡೀಟೇಲಿಂಗ್ ವೀಡಿಯೋಸೇ ಆಗಿರೋದ್ರಿಂದ ನಿಮಗೆ ಇನ್ ಡೆಪ್ತ್ ಮಾಹಿತಿಯನ್ನು ಕೊಟ್ಟಿರ್ತೀನಿ. ಅಲ್ಲಿಗೂ ನಿಮಗೆ ಈ ಒಂದು ಫೆಸಿಲಿಟಿನ ಇವಾಗ ನಾವು ಕೊಡ್ತಾ ಇದ್ದೀವಿ. ಜಸ್ಟ್ ಫಾರ್ 89 ರುಪೀಸ್ಗೆ ಬ್ಲೌಸ್ ಕ್ಲಾಸ್ ಕೋರ್ಸ್ ಅನ್ನೋದು ನಿಮಗೆ ಸಿಗುತ್ತೆ. ಪ್ಲಸ್ 100 ರುಪೀಸ್ ಕನ್ಸಲ್ಟೆನ್ಸಿ ಫೀಸಿಂದ ವ್ಯಾಟ್ಸಪ್ನ ಮಾಡಬಹುದು. ಆ ನಂಬರ್ನು ಕೂಡ ನಿಮಗೆ ಡಿಸ್ಪ್ಲೇಲಿ ಕಾಣ್ತಾ ಇರುತ್ತೆ. ಸೊ ಇಷ್ಟೆಲ್ಲ ಫೆಸಿಲಿಟೀಸ್ ನಿಮಗೆ ಸಿಗುತ್ತೆ. ಓಕೆನಾ? ಇದಾದ ನಂತರ ಆಲ್ರೆಡಿ ಮೆಂಬರ್ಸ್ ಇರ್ತಕ್ಕಂಥವ್ರು ಕೇಳ್ಬೋದು, ಸರ್ ವೀಡಿಯೋಸ್ ಯಾವಾಗ ಬರುತ್ತೆ ಅಂತಂದರೆ ಇದೇ ಬುಧವಾರ ಅಥವಾ ನೆಕ್ಸ್ಟ್ ವೀಕ್, ಈ ವೀಕ್ ಅಥವಾ ನೆಕ್ಸ್ಟ್ ವೀಕ್, ಇವೆರಡೂ ವೀಕ್ ಒಳಗಡೆ ನಿಮಗೆ ಸ್ಟಾರ್ಟಿಂಗ್ ಅಂತಕ್ಕಂಥದ್ದು ಯಾವ ರೀತಿ blouse measurements how to take, ನೀವು ಮೆಜರ್ಮೆಂಟ್ಸ್ನ ಯಾವ ರೀತಿ ತೆಗೆದುಕೊಳ್ಬೇಕು, ಡ್ರಾಫ್ಟಿಂಗ್ನ ಯಾವ ರೀತಿ ಹಾಕಬೇಕು ಅನ್ನುವಂಥ ಕೋರ್ಸಸ್ ಇನ್ನೇನು ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಮೆಂಬರ್ಶಿಪ್ನ ಜಾಯಿನ್ ಆಗಿಲ್ಲ. ಈಗ ಇರ್ತಕ್ಕಂಥ ಫಸ್ಟ್ ಆಪ್ಷನ್ ಬಂದು ನಮಗೆ ಏನು ಅಂತಂದರೆ ಯೂಟ್ಯೂಬಲ್ಲೇ ಫಸ್ಟ್ ಆಪ್ಷನ್ ಇರ್ತಕ್ಕಂಥದ್ದು. ಅಲ್ಲಿ ಮಾತ್ರ ನೀವು ಮೆಂಬರ್ಶಿಪ್ಪನ್ನು ಪಡ್ಕೊಳ್ಬೇಕಾಗತ್ತೆ. ಇನ್ನು ಫೇಸ್ಬುಕ್ಕಲ್ಲಿ ಇನ್ನೂ 1 ಮಂತ್ ವೇಟ್ ಮಾಡಬೇಕಾಗತ್ತೆ. ಯಾಕಂದರೆ ನನ್ನ ಚಾನಲ್ ಲಾಸ್ಟ್ ಮಂತ್ ನಾನು ಫೇಸ್ಬುಕ್ಕಲ್ಲಿ ಇಂಟ್ರೊಡ್ಯೂಸ್ ಮಾಡಿರೋದ್ರಿಂದ, ಚಾನಲ್ ಓಪನ್ ಮಾಡಿರೋದ್ರಿಂದ ಮಿನಿಮಮ್ 2 ಮಂತ್ಸ್ ಬೇಕಾಗತ್ತೆ ನಿಮಗೆ ಈ ಆಕ್ಸೆಸ್ ಪಡೀಲಿಕ್ಕೆ. ಸೊ ಹಾಗಾಗಿ ಇನ್ನೂ 1 ಮಂತ್ ಅಂದರೆ ಜನವರಿ 1ರಿಂದ ನಿಮಗೆ 100% ಫೇಸ್ಬುಕ್ಕಲ್ಲೂ ಕೂಡ ನೀವು ಮೆಂಬರ್ಶಿಪ್ಪನ್ನು ಜಾಯಿನ್ ಆಗಬಹುದು. ಅಲ್ಲಿ ಕೂಡ 89ಗೆ ಇಟ್ಟಿರ್ತೀನಿ, ಜಾಸ್ತಿ ಇರೋದಿಲ್ಲ. ಓಕೆನಾ? ಕೋರ್ಸ್ನ ನೆನಪಿಟ್ಕೊಳ್ಳಿ, ಇನ್ನೊಮ್ಮೆ ನಿಮ್ಗೆ ಹೇಳ್ತೀನಿ, 89 ರುಪೀಸ್ಗೆ ಬ್ಲೌಸ್ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ ಯೂಟ್ಯೂಬಲ್ಲಿ ಮೆಂಬರ್ಸ್ಗೋಸ್ಕರ. ಅದಾದ ನಂತರ 159 ರುಪೀಸ್ಗೆ ನೀವು ಮೆಂಬರ್ಶಿಪ್ಪನ್ನು ತೆಗೆದುಕೊಂಡ್ರೆ ವ್ಯಾಟ್ಸಪ್ ನಂಬರ್ ಅಲ್ಲಿ ನಿಮಗೆ ಸಿಕ್ಬಿಡುತ್ತೆ. 100 ರುಪೀಸ್ ಫಾರ್ ಕನ್ಸಲ್ಟೆನ್ಸ್ ವ್ಯಾಟ್ಸಪ್ ಸಪೋರ್ಟ್ಗೋಸ್ಕರ. ನೀವು ಏನೇ ಪಿಕ್ಚರೈಸ್ನ ಡ್ರಾಫ್ಟಿಂಗ್ನ ಹಾಕೋಬೋದು, ಎಲ್ಲ ಮಾಡ್ಕೋಬೋದು. ಈಗೆಲ್ಲ ನಾವು ಅದನ್ನು ಮಾಡಿ ಡ್ರಾಫ್ಟಿಂಗ್ ಶೀಟ್ನ ಕಳಿಸಿ ನಿಮಗೆ ಅಡ್ರೆಸ್ಗೆ ಕಳಿಸಿ ಅದೆಲ್ಲ ಬಹಳ ಟೈಮ್ ಹಿಡಿಯುತ್ತೆ. ಸೊ ಇಲ್ಲಿ ನಾವು ಪ್ರತಿಯೊಂದು ಮೆಜರ್ಮೆಂಟ್ನ ಡ್ರಾಫ್ಟಿಂಗ್ ಮುಖಾಂತರ ನಿಮಗೆ ಹಾಕಿ ಪಿಕ್ಚರ್ನ ನಿಮಗೆ ಕಳಿಸ್ತೀವಿ. ಓಕೆನಾ? ನೀವು ಅದನ್ನು ನೋಡ್ಕೊಂಬಿಟ್ಟು ನೀವು ಆ್ಯಸ್ it is ಏನೇನು ಮಾರ್ಕ್ ಮಾಡ್ಕೋಬೇಕು, ಎಲ್ಲೆಲ್ಲಿ ಮಾರ್ಕ್ ಮಾಡ್ಕೋಬೇಕು, ಪ್ರತಿಯೊಂದು ಡೀಟೇಲ್ಸ್ ಅದರಲ್ಲಿ ಇರೋದ್ರಿಂದ ನಿಮಗೆ ಈಸಿ ನೀವು ಡ್ರಾಫ್ಟಿಂಗನ್ನು ಹಾಕೋಬಹುದು. ಓಕೆನಾ? ಇದಾಗಿತ್ತು ಇವತ್ತಿನ ಇನ್ಫಾರ್ಮೇಷನ್ ವೀಕ್ಷಕರೇ. ಆದಷ್ಟು ಜನಕ್ಕೆ ಶೇರ್ ಮಾಡಿ, ಕಲಿಯೋರಿಗೆ ಪ್ರತಿಯೊಬ್ಬರಿಗೂ ಅನುಕೂಲ ಆಗುತ್ತೆ. ನಿಮಗೆ ಅನುಕೂಲ ಆಗಲಿಲ್ಲ ಅಂದ್ರೂ ಚಿಂತೆ ಇಲ್ಲ, ಇನ್ನೊಬ್ರಿಗಾದರೂ ಶೇರ್ ಮಾಡಿ, ಅವ್ರಿಗಾದರೂ ಅನುಕೂಲ ಆಗುತ್ತೆ. I hope ಈ ಒಂದು ಆಫರ್ನ ಯುಟಿಲೈಸ್ ಮಾಡ್ಕೊಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ.